ನಮಸ್ಕಾರ, ನಮ್ಮ ಚಾನಲ್ಗೆ ನಿಮ್ಗೆಲ್ರಿಗೂ ಸಹ ಸ್ವಾಗತ. ದೀಪಾವಳಿಯ ಎರಡನೇ ದಿನ, ನಿನ್ನೆ ನರಕ ಚತುರ್ದಶಿ, ಇವತ್ತು ದೀಪಾವಳಿ, ನಾಳೆ ಬಲಿಪಾಡ್ಯಮಿ. ಮತ್ತೊಮ್ಮೆ ನಿಮ್ಗೆಲ್ರಿಗೂ ಸಹ ದೀಪಾವಳಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ನಿನ್ನೆ ನಮ್ಮ ಮೆನ್ಸ್ ಕ್ರಿಕೆಟ್ ಟೀಮ್ ಸೋತಂತಹ ಬಗ್ಗೆ ಮಾತಾಡಿದ್ದೆ, ಇವತ್ತು ವುಮೆನ್ಸ್ ಕ್ರಿಕೆಟ್ ಟೀಮ್ ಬಗ್ಗೆ ಮಾತಾಡ್ಬೇಕಲ್ಲ. ಸಿ, ನಾವು ಇಂಗ್ಲೆಂಡ್ ವಿರುದ್ಧ ಯಾವ ಥರ ಸೋತಿದ್ದೇವೆ ಎಲ್ರಿಗೂ ಸಹ ಗೊತ್ತುಂಟು. ಸೊ ಸತತ ಮೂರು ಈಗ ODI ಪಂದ್ಯಗಳನ್ನು, ಈ ಒಂದು 50 ಓವರ್ ಫಾರ್ಮ್ಯಾಟ್ ಇದು ಏನು ವುಮೆನ್ಸ್ ವರ್ಲ್ಡ್ ಕಪ್ ನಡೀತಾ ಉಂಟು, ODI world cup. First ಎರಡು ಮ್ಯಾಚ್ ಏನು ಗೆದ್ದು ಬೀಗಿದೆವು, ಏನು ಶ್ರೀಲಂಕಾ ವಿರುದ್ಧ ಮತ್ತು ಪಾಕಿಸ್ತಾನದ ವಿರುದ್ಧ. ಮತ್ತೆ ದೊಡ್ಡ ದೊಡ್ಡ ಟೀಮ್ ಬಂದ ಕೂಡಲೇ ಅಯ್ಯೋ ದೇವರೇ. ಆ್ಯಕ್ಚುಲಿ ನಾನು ಈಗ ಸಹ ಹೇಳ್ತೇನೆ, 5ಕ್ಕೆ 5 ವಿನ್ ಆಗುವ ಮ್ಯಾಚ್. ಸೌತ್ ಆಫ್ರಿಕಾ ವಿರುದ್ಧ 81ಕ್ಕೆ ಅವರಿಗೆ 5 ವಿಕೆಟ್ ತೆಗೆದ್ಮೇಲೆ ಮತ್ತೆ ಎಂತಾಯ್ತಂತ ಗೊತ್ತಿಲ್ಲ, ಸೋತರು. ಆಸ್ಟ್ರೇಲಿಯಾ ವಿರುದ್ಧ 330 ಹತ್ರ ಹೊಡೆದು ಸಹ ಸೋತರು. ಹೈಯೆಸ್ಟ್ ಎವರ್ ಸಕ್ಸಸ್ಫುಲ್ ಚೇಸ್ ಮಾಡಿದರು ಆಸ್ಟ್ರೇಲಿಯಾ ನಮ್ಮ ಅಗೇನ್ಸ್ಟ್. ಅದಾದ ಮೇಲೆ ಏನು ಇಂಗ್ಲೆಂಡ್ ವಿರುದ್ಧ ನಿನ್ನೆ ನಿನ್ನೆ ಅಲ್ಲ, ಮೊನ್ನೆ ನಡೆದಂತಹ ಪಂದ್ಯ, ಓ ದೇವ ಶಿ, 288 ರನ್ ಇಂಗ್ಲೆಂಡ್ ಹೊಡಿತು. ಭಾರತ ಅದನ್ನು ಚೇಸ್ ಮಾಡಿದರೆ ಭಾರತದ ಪಾಲಿಗೆ ಅದು ಹೈಯೆಸ್ಟ್ ಎವರ್ ಸಕ್ಸಸ್ಫುಲ್ ಚೇಸ್ ಆಗ್ತಾ ಇತ್ತು. ಇನ್ನು ಏನು 53 ಬಾಲಿಗೆ 55 ರನ್ ಬೇಕು. ಆಹಾ, ಏ ಇದು ಭಾರತ ವಿನ್ ಆಗ್ತದೆ. ಅಲ್ಲಿಯ ತನಕ ಆ ಸುಭದ್ರವಾಗಿ ಇತ್ತು. ಭಾರತದ ಪೊಸಿಷನ್ ಆಗಿರ್ಬೋದು, ಚೇಸ್ ಆಗಿರ್ಬೋದು, ರಿಕ್ವೈರ್ಡ್ ರನ್ ರೇಟ್ ಆಗಿರ್ಬೋದು, ಎಲ್ಲ ಸಹ ಉಂಟಲ್ಲ, ಕೈಗೆ ಎಟುಕುವ ಅಂತರದಲ್ಲೇ ಇತ್ತು. ಅದಾದ್ಮೇಲೆ ಎಂತಾಯ್ತು ಅಂತ ಗೊತ್ತಿಲ್ಲ, 4 ರನ್ನಿಂದ ಸೋತರು. ಅಂದರೆ ಹೀಗೂ ಸೋಲ್ಬೋದು. ಈ ಒಂದು ವರ್ಲ್ಡ್ ಕಪ್ಪಲ್ಲಿ ಭಾರತ ವುಮೆನ್ಸ್ ಟೀಮ್ ಎಂತ ಪ್ರೂವ್ ಮಾಡ್ತಿದ್ದಾರೆ ಅಂತಂದರೆ, ನಮಗೆ ಯಾವ ಥರ ಎಲ್ಲ ಸೋಲಿಕ್ಕೆ ಬರ್ತದೆ ಅಂತ. ಈಗ ಸೌತ್ ಆಫ್ರಿಕಾ ವಿರುದ್ಧ ಒಂದು ವಿಚಿತ್ರವಾಗಿ ಸೋತರು, ಆಸ್ಟ್ರೇಲಿಯಾ ವಿರುದ್ಧ ಅಷ್ಟು ಹೊಡೆದು ಕೂಡ ಸೋತರು, ಇಂಗ್ಲೆಂಡ್ ವಿರುದ್ಧ ಇನ್ನೇನು ಗೆದ್ದೇ ಬಿಟ್ಟೆವು ಅಂತ ಹೇಳುವ ಇಲ್ಲ, ಸಾಕು, ಇಷ್ಟು ಸಾಕು ಅನ್ನುವ ಥರ. ನೋಡಿ, ನಿನ್ನೆ ಬ್ಯಾಟಿಂಗ್ ಅಂತ ಬಂದಾಗ, ಭಾರತದ ಚೇಸಿಂಗ್ ಅಂತ ಬಂದಾಗ ಆಡಿದ್ದು ಮೂರೇ ಜನ. ಒಂದು ಸ್ಮೃತಿ ಮಾಂದನ, ಬ್ಯಾಕ್ ಟು ಬ್ಯಾಕ್ ಆಸ್ಟ್ರೇಲಿಯಾ ವಿರುದ್ಧ ಎಷ್ಟು ಚಂದ ಮಾಡಿ ಆಡಿದ್ರು, ಹಾಗೆ ಏನು ಇಂಗ್ಲೆಂಡ್ ವಿರುದ್ಧ ಕೂಡ ಚಂದ ಮಾಡಿ ಆಡಿದ್ರು, 80 ರನ್ ಹೊಡೆದ್ರು. ಮತ್ತು ಇವರು ಯಾರು, ಕೌರ್, ಹರ್ಮನ್ ಪ್ರೀತ್ ಕೌರ್ ನಮ್ಮ ಕ್ಯಾಪ್ಟನ್, 70 ಬಾಲ್ಗೆ 70 ರನ್ ಹೊಡೆದ್ರು. ಅದಾದಮೇಲೆ ದೀಪ್ತಿ ಶರ್ಮಾ ಅವರೊಂದು 50 ರನ್ ಹೊಡೆದ್ರು. ಬಿಟ್ಟರೆ ನಾವು ಏನು ಎಕ್ಸ್ಪೆಕ್ಟ್ ಮಾಡಿದ್ವಲ್ಲ, ಓ ರಿಚಾ ಘೋಷ್ ಬರ್ತಾರೆ, ಒಂದು ಫಿನಿಶ್ ಮಾಡ್ತಾರೆ, ಫಿನಿಶ್ ಮಾಡಿದರು ಮ್ಯಾಚನ್ನಲ್ಲ, ಭಾರತ ತಂಡವನ್ನು ಆ ಒಂದು ಏನು ಚೇಸನ್ನೇ ಫಿನಿಶ್ ಮಾಡಿ ಹಾಕಿದರು. ಅವರಿಂದ ದೊಡ್ಡ ಇನ್ನಿಂಗ್ಸ್, ಅದು ದೊಡ್ಡ ಇನ್ನಿಂಗ್ಸ್ ಬೇಡ ಇತ್ತಪ್ಪ. ಏನು ಈಕ್ವೇಷನ್ ಭಾರಿ ಸಿಂಪಲ್ ಇತ್ತು. ಏನು ಮಾರ, ಒಂದು ಒಂದು 24 ಬಾಲಿಗೆ 30 ಆ ಥರ ಎಲ್ಲ ಇದ್ದದ್ದು, 4 ಓವರಿಗೆ 32, ಅದೆಲ್ಲ ಆರಾಮ್ಸೆ ಹೊಡೆಯುವಂತಹ ಒಂದು ಸ್ಕೋರ್. ಕೊನೆಗೆ 4 ರನ್ನಿಂದ ಭಾರತ ಸೋತರು. 284 ರನ್ ಮಾತ್ರ ಹೊಡಿಲಿಕ್ಕಾದದ್ದು. 289 ಏನು ಟಾರ್ಗೆಟ್ ಇತ್ತು, ಟಾರ್ಗೆಟ್ ರೀಚ್ ಆಗ್ಲಿಕ್ಕಾಗಲಿಲ್ಲ. ಸತತ ಮೂರು ಮ್ಯಾಚ್ಗಳನ್ನು ಸೋತಿದ್ದಾರೆ. ಸಿ, ಆಲ್ರೆಡಿ ಮೂರು ತಂಡ ಈಗ ಒಫಿಷಿಯಲಿ ಕ್ವಾಲಿಫೈ ಆಗಿದೆ ಸೆಮಿಫೈನಲ್ಗೆ. ಒಂದು <clears throat> Australia, ಇನ್ನೊಂದು ಸೌತ್ ಆಫ್ರಿಕಾ, ಇನ್ನೊಂದು ಇಂಗ್ಲೆಂಡ್. ಇನ್ನು ಒಂದು ಪ್ಲೇಸ್ ಬಾಕಿ ಉಂಟು.
ನ್ಯೂಜಿಲೆಂಡ ಭಾರತವ ಅಂತ ಕಾದು ನೋಡಬೇಕು. ನ್ಯೂಜಿಲೆಂಡ್ ಸಹ ಏನು ಅಂಥದ್ದೇನೋ ವಾವ್ ಕ್ರಿಕೆಟ್ ಏನು ಆಡಿರೋದ್ರಿಂದಾಗಿ ಈ ಒಂದು ಭಾರತ ವರ್ಸಸ್ ನ್ಯೂಜಿಲೆಂಡ್ ಮ್ಯಾಚ್ ಭಯಂಕರ ಮಹತ್ವವನ್ನು ಪಡೆದುಕೊಂಡಿದೆ. ಭಾರತ ಮಾತ್ರ ಈ ಥರ ಸೋಲುದ? ಇಲ್ಲಪ್ಪ. ಆ ಕಡೆ ಬಾಂಗ್ಲಾದೇಶ್ ವಿಮೆನ್ ಒಬ್ಬ ಇದ್ದಾರೆ, ಅವರು ಕೂಡ ಹಾಗೆ 12 ಬಾಲ್ಗೆ 12 ರನ್ ತೆಗಿಬೇಕಿತ್ತು ಶ್ರೀಲಂಕಾ ವಿರುದ್ಧ. ಬಾಂಗ್ಲಾದೇಶ್ ವುಮೆನ್ ಟೀಮ್ಗೆ 6 ವಿಕೆಟ್ ಕೈಯಲ್ಲಿತ್ತು. ಕೊನೆಗೆ ಅವರು ಹೊಡಿಲಿಕ್ಕಾದದ್ದು ಏನೋ 7 ರನ್ನಿಂದ 8 ರನ್ನಿಂದ ಸೋತರು ಮಾರ್ರೆ. 12 ಬಾಲ್ಗೆ 12 ರನ್ ಹೊಡಿಲಿಕ್ಕೆ ಬರಲಿಲ್ವಾ ದೇವರೇ? 7 ರನ್ನಿಂದ ಸೋತರು ಅಂತ ಅಂದ್ಕೊಳ್ತೇನೆ. ದೇವರೇ, 202 ರನ್ನಿಗೆ ಆಲ್ ಔಟ್ ಶ್ರೀಲಂಕಾ. 203 ರನ್ ಟಾರ್ಗೆಟ್. ಬರೀ 4 ವಿಕೆಟ್ ಹೋಗಿದ್ದು ಬಾಂಗ್ಲಾದೇಶದ್ದು, ಇನ್ನು ಕೂಡ 6 ವಿಕೆಟ್ ಕೈಲಿತ್ತು. ಲಾಸ್ಟ್ 2 ಓವರಿಗೆ 12 ರನ್ ಹೊಡಿಬೇಕು, ರನ್ನ ಬಾಲ್ ದೇವ. ಅದು ಸಹ ಲಾಸ್ಟ್ ಓವರಲ್ಲಿ ಫಸ್ಟ್ 4 ಬಾಲ್ಗೆ 4 ವಿಕೆಟ್ ಬೇರೆ ಹೋಯಿತು. ಒಂದೇ ರನ್ ಬಂದದ್ದು ಲಾಸ್ಟ್ ಓವರಲ್ಲಿ, ಒಂದೇ ರನ್ ಬಂದದ್ದು. ಅವರ ಕ್ಯಾಪ್ಟನಿಗೆ actually man of the match ಅಂದರೆ ಪ್ಲೇಯರ್ ಆಫ್ the match ಕೊಡಬೇಕಿತ್ತಂತ ನನಗೆ ಅನ್ಸೋದು. ಯಾಕಂದರೆ ಬ್ಯಾಟಿಂಗಲ್ಲಿ ಸಹ 46 ರನ್ ಹೊಡೆದಿದ್ರು, ಮತ್ತು ಬೌಲಿಂಗಲ್ಲಿ 4 ವಿಕೆಟ್ ತೆಗೆದಿದ್ರು. ಬಟ್ ಬ್ಯಾಟಿಂಗಲ್ಲಿ 80 ಪ್ಲಸ್ ಹೊಡೆದಿರುವಂಥ ಇನ್ನೊಂದು ಪ್ಲೇಯರ್ಗೆ player of the match award ಕೊಟ್ಟರು. ಬಟ್ ನಾ ಹೇಳೋದು, ಭಾರತಕ್ಕೆ ಬಾಂಗ್ಲಾದೇಶ ವಿಮೆನ್ ಅವರು ಕೂಡ ಒಂದು ನೆಕ್ಸ್ಟ್ ಲೆವೆಲಲ್ಲಿ ಕಾಂಪಿಟೇಷನ್ ಕೊಡ್ತಾ ಇದ್ದಾರೆ. ನಿಮಗೆ ಮಾತ್ರ ಚಿತ್ರ ವಿಚಿತ್ರವಾಗಿ ಸೋಲ್ಲಿಕ್ಕೆ ಬರೋದಲ್ಲ, ನಾವು ಅದರಲ್ಲಿ ನಿಮ್ಮನ್ನು ಮೀರಿಸ್ತೇವೆ. ನಾವು ಹೇಗೆ ಸೆಲೆಬ್ರೇಷನಲ್ಲಿ ಓವರ್ ಸೆಲೆಬ್ರೇಷನ್ ಎಲ್ಲ ಮಾಡ್ತೇವಲ್ಲ, ಹಾಗೆಯೇ ಮ್ಯಾಚ್ ಸೋಲೋದ್ರಲ್ಲಿ ನಿಮ್ಮಕ್ಕಿಂತ ಸಹ ಒಂದು ಕೈ ನಾವು ಮೇಲು ಅಂತ ಈ ಥರದ ಒಂದು ವಿಚಿತ್ರವಾಗಿ ಸೋತರು. ನಾನು ಸುಮ್ಮನೆ ಎಕ್ಸಾಂಪಲ್ ಕೊಟ್ಟದ್ದು, ಬಾಂಗ್ಲಾದೇಶದನ್ನು ಕವರ್ ಮಾಡುವಂಥ ಒಂದು ಏನು ನನಗೆ ಹುಮ್ಮಸ್ಸೇನಿರಲಿಲ್ಲ. ಬಟ್ ಹೇಳೋದು, ಭಾರತ ಅಂದರೆ ಭಾರತ ಡಿಸರ್ವ್ ಮಾಡೋದಿಲ್ಲ ಈ ವರ್ಲ್ಡ್ ಕಪ್ಪನ್ನು. ಹೇಗೋ ತೆವಳಿಕೊಂಡು ಸೆಮಿಫೈನಲಿಗೆ ಹೋದರೂ ಹೋಗ್ಬೋದು, ನ್ಯೂಜಿಲೆಂಡ್ ಮೇಲೆ ಅಂತೂ ಇಂತೂ ವಿನ್ ಆಗಿ ನೀವು ಅಲ್ಲೆಲ್ಲ ಹೋಗ್ಬೋದು ಸೆಮಿಫೈನಲ್ಗೆ. ಬಟ್ ನಾ ಹೇಳೋದು, ಇಂಥ ಡಬ್ಬ ಕ್ರಿಕೆಟ್ ಆಡಿಕೊಂಡು ಭಾರತ ಅಂದರೆ do they deserve? No, definitely ಈ ಒಂದು ವರ್ಲ್ಡ್ ಕಪ್ಪನ್ನು ಭಾರತ ಡಿಸರ್ವ್ ಮಾಡೋದಿಲ್ಲ ಭಾರತದ ವನಿತೆಯರು. ಆಸ್ಟ್ರೇಲಿಯಾ ಎಲ್ಲ ಯಾವುದೋ ಬೇರೆ ಲೆವೆಲಲ್ಲಿ ಕ್ರಿಕೆಟ್ ಆಡ್ತಾರೆ, ಬೇರೆಯೇ ಲೆವೆಲಲ್ಲಿ. ಸೊ ನನ್ನ ಪ್ರಕಾರ ಮತ್ತೆ ಪುನಃ ಈಗ ಈ ಒಂದು ODI world cup ಏನು ನಡೀತಾ ಉಂಟು ವುಮೆನ್ಸ್, ಅದನ್ನು ಕೂಡ ಆಸ್ಟ್ರೇಲಿಯಾವೇ ಗೆಲ್ತಾರೆ ಅಂತ ನಾನು ಅಂದ್ಕೊಂಡಿದ್ದೇನೆ. ನಿಮ್ಗೇನು ಅನ್ನಿಸ್ತದೆ? ಭಾರತ ಎಡವಿರೋದಲ್ಲಿ, ಬೈದವೇ, ಮೊನ್ನೆ ಮ್ಯಾಚಲ್ಲಿ ಎಕ್ಸ್ಟ್ರಾ ಬೌಲರ್ ರೇಣುಕಾ ಸಿಂಗ್ ಅನ್ನು ಹಾಕ್ಕೊಂಡ್ರು. ನಮ್ಮದು ಬ್ಯಾಟಿಂಗ್ ಸ್ಟ್ರಾಂಗ್ ಉಂಟು, ಈಗ ನಮ್ಮದು ಎಡವಟ್ಟಾಗಿರೋದೇ ಅಲ್ಲಿ. ಅಂದರೆ ಒಂದು 5 ಬೌಲರನ್ನು ಇಟ್ಕೊಂಡು ಹೋಗೋದು, ಬ್ಯಾಕಪ್ ಬೌಲರ್ ಇರಲಿಲ್ಲ, 6ನೇ ಬೌಲರ್ ಇರಲಿಲ್ಲ. ಈಗ 6ನೇ ಬೌಲರ್ ಹಾಕ್ಕೊಂಡ್ರೆ ಬ್ಯಾಟಿಂಗ್ ತೊಂದರೆ ಆಗ್ತದೆ, ಬ್ಯಾಟಿಂಗ್ ವೀಕ್ ಆಗ್ತದೆ. ನಿನ್ನೆ ಅದದು ಸಹ ಹಾಗೆ ರೇಣುಕಾ ಸಿಂಗ್ ಅವ್ರನ್ನ ಹಾಕಿಕೊಂಡ್ರು, ಒಂದು ಬ್ಯಾಟ್ಸ್ಮನ್ ಶಾರ್ಟ್ ಆಯಿತು. ಸೊ ನಮ್ಮದು ಪ್ರಾಪರ್ ಪರಿಪೂರ್ಣ ಒಂದು ವಾವ್ ಲೆವೆಲ್ ಆಲ್ರೌಂಡರ್ ಇರೋದಂದರೆ ಬರೀ ದೀಪ್ತಿ ಶರ್ಮಾ ಮಾತ್ರ. ಅವರು ವಿಕೆಟ್ ತೆಗಿತಾರೆ, ಬ್ಯಾಟಿಂಗಲ್ಲಿ ಸಹ ಒಂದು ಉಪಯುಕ್ತ ಕಾಂಟ್ರಿಬ್ಯೂಷನ್ ಕೊಡ್ತಾರೆ. ಮತ್ತೆ ಯಾರು ಸಹ ನಿಮಗೆ ಥ್ರೆಟ್ನಿಂಗ್ ಆಲ್ರೌಂಡರ್ ಅಂತ ಇಲ್ಲ. ಅಮನ್ಜೋತ್ ಅಂತ ನೀವು ಹೇಳ್ಬೋದು, ಥ್ರೆಟ್ನಿಂಗ್ ಆಲ್ರೌಂಡರ್ ಅಲ್ಲ. ಸೊ ಇಲ್ಲ, ನಿಮಗೆ ಆಸ್ಟ್ರೇಲಿಯನ್ ತಂಡ ನೋಡಿ, ಅಮ್ಮ ಎಲ್ಲರೂ ಸಹ ಬ್ಯಾಟಿಂಗ್ ಮಾಡ್ತಾರೆ ಮಾರ್ರೆ. ಬ್ಯಾಟಿಂಗ್ ಅಬಿಲಿಟಿ ಬೇಕಾಗ್ತದೆ. 8 ವಿಕೆಟ್ ಹೋದ್ಮೇಲೆ ಸಹ ಒಂದು ಚೂರಾದರೂ ಬ್ಯಾಟಿಂಗ್ ಬರುವ, ಅದು ಬೌಲರ್ ಒಂದು ಚೂರಾದರೂ ಬ್ಯಾಟಿಂಗ್ ಮಾಡಲಿಕ್ಕೆ ಬರಬೇಕಪ್ಪ. ಆಲ್ರೌಂಡರ್ ಆಗಿರ್ಬೇಕಂತ ಹೇಳ್ತಾ ಇಲ್ಲ, ಬಟ್ ನಮ್ಮದ್ರಲ್ಲಿ ಅನ್ಫಾರ್ಚುನೇಟ್ಲಿ ಒಂದು ಟಾಪ್ ಆರ್ಡರ್ ಒಂಚೂರು ಆಡಿದರೆ ಪುಣ್ಯ ಬಚಾವ್. ರಿಚಾ ಘೋಷ್ ಎಲ್ಲ ಆಡದಿದ್ರೆ ಡಮಾರೆ, ಉಳ್ದವ್ರಿಗೆ ಬ್ಯಾಟ್ ಹಿಡಲಿಕ್ಕೆ ಬರುವುದಿಲ್ಲ ಅನ್ನೋ ಥರ ಆಡ್ತಾರೆ. ಭಾರಿ ಬೇಜಾರಾಗಿದೆ. ನಾನು ವೀಡಿಯೋನೇ ಮಾಡಬಾರ್ದಂತಿದ್ದೆ, ಬಟ್ ಯಾ, ಎನಿವೇಸ್ ನಾನು ಸ್ಟಾರ್ಟ್ ಮಾಡಿರೋದ್ರಿಂದಾಗಿ ವುಮೆನ್ ವರ್ಲ್ಡ್ ಕಪ್ ಇದು ಇಂಡಿಯಾದು ಕವರ್ ಮಾಡಿದೆ. Do they deserve this World Cup? Comment section ತಿಳಿಸಿ. ಸರಿಯಾಗಿದೆ ಬರುವ. ನಮಸ್ಕಾರ.